ನಮಸ್ಕಾರ ಸ್ನೇಹಿತರೆ, ನನ್ನ ನಿಮ್ಮ ಚಾನೆಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಕರ್ನಾಟಕದಲ್ಲಿ ಅನೇಕ ಪುಣ್ಯಕ್ಷೇತ್ರಗಳಿದೆ, ಅದರಲ್ಲಿ ghati subrahmanya ಕೂಡ ಒಂದು. ಸೊ ನಾವಿವತ್ತು ghati subrahmanya ಕ್ಷೇತ್ರ ದರ್ಶನ ಮಾಡೋದಕ್ಕೆ ಬಂದಿದ್ದೀವಿ. ಸುಬ್ರಹ್ಮಣ್ಯ ಸ್ವಾಮಿಯವರು ಸರ್ಪರೂಪದಲ್ಲಿ ಮೂರು ಭಾಗವಾಗಿ ನೆಲೆಸಿದ್ದಾರೆ. ಮೊದಲನೆಯದು ಆದಿ ಸುಬ್ರಹ್ಮಣ್ಯ, ಅದು ಬಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರೋದು. ಇದು ಮಧ್ಯ ಸುಬ್ರಹ್ಮಣ್ಯ ಅಂದರೆ ghati subrahmanya, ಇದು doddaballapura ತಾಲೂಕಿನ ಬೆಂಗಳೂರಿನ ಜಿಲ್ಲೆಯಲ್ಲಿ ಇರೋದು. ಕೊನೆಯದು ಬಂದು ಅಂತ್ಯ ಸುಬ್ರಹ್ಮಣ್ಯ, ತುಮಕೂರು ಜಿಲ್ಲೆ ಪಾವಗಡದಲ್ಲಿರುವ ನಾಗಲಮಡಕ. ಈ ಮೂರು ಕ್ಷೇತ್ರಗಳಲ್ಲಿ ಘಾಟಿ ಸುಬ್ರಹ್ಮಣ್ಯವೇ ಪ್ರಸಿದ್ಧ ಎಂದು ಹೇಳ್ತೀವಿ. ಏಕೆಂದರೆ ಇಲ್ಲಿನ ವಿಗ್ರಹದ ಮಹತ್ವ ಆಗಿದೆ. ಏನು ಅಂತ ನಾನು ನಿಮಗೆ ಒಳಗಡೆ ಹೋದ್ಮೇಲೆ ತಿಳಿಸ್ಕೊಡ್ತೀನಿ. ಈ ghati subrahmanya ಕ್ಷೇತ್ರ ಬಂದು 600 ವರ್ಷದ ಹಳೆಯ ಕ್ಷೇತ್ರ. ಇದರ ಇತಿಹಾಸ ಹಾಗೂ ಎಲ್ಲ ವಿಶೇಷತೆಗಳನ್ನು ನಾವು ನೋಡೋಣ. ಈಗ ಬನ್ನಿ ದರ್ಶನ ಮಾಡೋಣ.
ಫ್ರೆಂಡ್ಸ್, ಫ್ರೀ ಧರ್ಮದರ್ಶನ ಇದೆ. ಸ್ಪೆಷಲ್ ಟಿಕೆಟ್ 50 ರೂಪಾಯಿಗೆ ಸಿಗುತ್ತೆ. ಸೊ ನಾವು ಇವತ್ತು ರಶ್ ಕಮ್ಮಿ ಇದೆ ಮಾರ್ನಿಂಗ್ಗೆ ಬಂದಿರೋದ್ರಿಂದ. ಫ್ರೆಂಡ್ಸ್, ಇದು ಬಂದು ಟಿಕೆಟ್ ಕೌಂಟರ್. ಎಲ್ಲ ಸೇವೆಗಳಿಗೂ ಇಲ್ಲೇ ಟಿಕೆಟ್ ತೊಗೊಬೇಕಾಗುತ್ತೆ. ಸ್ನೇಹಿತರೆ, ಇಲ್ಲಿ ತುಲಾಭಾರ ಸೇವೆ ಸಹ ಮಾಡ್ತಾರೆ. ಇದೇ ಬಂದು ತುಲಾಭಾರ ಮಂಟಪ, ಇಲ್ಲೇ ತುಲಾಭಾರ ಕೊಡೋದು. ಭಕ್ತಾದಿಗಳು ಅವರ ಹರಕೆಯ ಪ್ರಕಾರ ಅನೇಕ ಸೇವೆಗಳು ಇಲ್ಲಿ ನಡೆಯುತ್ತೆ. ಅದಲ್ದಿರ ಸರ್ಪದೋಷಕ್ಕೆ ವಿಶೇಷವಾದ ಸ್ಥಳ Shri Ghati Subrahmanya. ಇಲ್ಲಿ ಬಂದು ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ಸಾಮೂಹಿಕ ಆಶ್ಲೇಷ ಬಲಿ ಇವೆಲ್ಲ ಪೂಜೆಗಳು ಇಲ್ಲಿ ನಡೆಯುತ್ತೆ. ಈ ದೇವಾಲಯದ ಸಮಯ ಬಂದು ಬೆಳಗ್ಗೆ 6:30ಯಿಂದ ಸಾಯಂಕಾಲ 8:30ವರೆಗೂ ಇರುತ್ತೆ. ಮಾರ್ನಿಂಗ್ 7:30ಯಿಂದ 8:30ವರೆಗೂ ಅಭಿಷೇಕ ಆದ ನಂತರ ಅಲಂಕಾರಕ್ಕೋಸ್ಕರ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಸೊ ನಾವಿವಾಗ ವೆಯ್ಟ್ ಮಾಡ್ತಾ ಇದ್ದೀವಿ. 8:30ಗೆ ಓಪನ್ ಮಾಡ್ತಾರೆ ದ್ವಾರ, ಆವಾಗ ಹೋಗಿ ನೋಡಿಕೊಂಡು ದರ್ಶನ ಮಾಡ್ತೀವಿ. ಘಾಟಿ ಸುಬ್ರಹ್ಮಣ್ಯದ ವಿಗ್ರಹ ವಿಶೇಷವಾದದ್ದು ಅಂತ ನಿಮಗೆ ಹೇಳಿದೆ ಅಲ್ವಾ? ಸೊ ಏನು ವಿಶೇಷ ಇಲ್ಲಿ? ಏಕ ಸಾಲಿಗ್ರಾಮ ಶಿಲೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಹಿಂದೆ ಲಕ್ಷ್ಮೀ ನರಸಿಂಹಸ್ವಾಮಿ ಇಬ್ಬರೂ ನೆಲೆಸಿದ್ದಾರೆ. ಇದೇ ಇಲ್ಲಿನ ವಿಶೇಷತೆ. ಪ್ರಪಂಚದಲ್ಲಿ ಎಲ್ಲೂ ಸಹ ಇಂತಹ ವಿಗ್ರಹ ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ತುಂಬ ಪವಿತ್ರವಾದ ಸ್ಥಳ ಅಂತ ನಾನು ಹೇಳ್ಬೋದು. ಸರ್ಪ ಹಾಗೂ ಗರುಡನ ಮಧ್ಯೆ ದ್ವೇಷ ಇತ್ತಂತೆ. ಆ ದ್ವೇಷಕ್ಕಾಗಿ ಸರ್ಪಗಳ ಸಂಖ್ಯೆ ಕಮ್ಮಿ ಆಗ್ತಾ ಹೋಗ್ತಾ ಇತ್ತು. ಆಗ ಸುಬ್ರಹ್ಮಣ್ಯ ಸ್ವಾಮಿಯು ಈ ಕ್ಷೇತ್ರಕ್ಕೆ ಬಂದು ತಪಸ್ಸು ಮಾಡಿದ್ರಂತೆ. ಆಗ ಲಕ್ಷ್ಮೀ ನರಸಿಂಹಸ್ವಾಮಿಯು ವಿಷ್ಣು ರೂಪಿಯಾಗಿ ಬಂದು ಪ್ರತ್ಯಕ್ಷವಾಗಿ ಸರ್ಪಗಳಿಗೆ ರಕ್ಷಣೆ ಕೊಡುವುದಾಗಿ ಅಭಯ ನೀಡಿದ್ರಂತೆ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಸರ್ಪಗಳಿಗೆ ಅಭಯ ನೀಡುತ್ತಾ ಇರ್ತಾರೆ. ಇಲ್ಲಿ ಯಾವ ಪ್ರಾಣಿಗಳಿಗಾಗಲಿ ಸರ್ಪದಿಂದ ಯಾವ ರೀತಿಯ ನಷ್ಟ ಆಗುವುದಿಲ್ಲ, ಸರ್ಪ ಕಡಿತ ಇರುವುದಿಲ್ಲ. ಹಾಗಾಗಿ ಈ ಕ್ಷೇತ್ರದಲ್ಲಿ ಒಂದೇ ಶಿಲದಲ್ಲಿ, ಅಂದರೆ ಸಾಲಿಗ್ರಾಮ ಶಿಲದಲ್ಲಿ ಮುಂದೆ ಸುಬ್ರಹ್ಮಣ್ಯ ಸ್ವಾಮಿ, ಹಿಂದೆ ನರಸಿಂಹಸ್ವಾಮಿ ನೆಲೆಸಿದ್ದಾರೆ.
ನಮಗೆ ಮುಂದೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಅಂತೂ ಚೆನ್ನಾಗಾಗತ್ತೆ. ಆದರೆ ಹಿಂದೆ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಒಂದು ಕನ್ನಡಿ ಇಟ್ಟಿದ್ದಾರೆ. ಕನ್ನಡಿಯ ಮೂಲಕ ನಾವು ದರ್ಶನ ಮಾಡಬೇಕಾಗತ್ತೆ. ಬಹು ಸುಂದರವಾದ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಆಯಿತು ನಮಗೆ. ನಾವು ಬೆಳಗ್ಗೆನೆ ಬಂದಿರೋದಕ್ಕೆ ದರ್ಶನ ಆರಾಮಾಗಾಯ್ತು. ಇವಾಗ ನೋಡಿ ಎಷ್ಟು ರಶ್ ಇದೆ. 8:30 ಮಹಾಮಂಗಳಾರತಿ ಆಗಿದ ತಕ್ಷಣ, ಅಭಿಷೇಕ ಆಗಿದ ತಕ್ಷಣ ಹೇಗೆ ಕ್ರೌಡ್ ಆಗೋಯ್ತು ನೋಡಿ. ಫ್ರೆಂಡ್ಸ್, ಇದು ಬಂದು ಕಲ್ಯಾಣೋತ್ಸವ ನಡೆಯುವ ಸ್ಥಳ. ಇಲ್ಲಿ ನಾನು ಎಷ್ಟೊಂದು ಕಲ್ಯಾಣೋತ್ಸವಗಳನ್ನ ನೋಡಿದ್ದೀನಿ, ಬಟ್ ಘಾಟಿ ಸುಬ್ರಹ್ಮಣ್ಯದಲ್ಲಿ ಮಾಡುವ ಕಲ್ಯಾಣೋತ್ಸವ ನಿಜವಾಗ್ಲೂ ವಿಶೇಷವಾಗಿರುತ್ತೆ. ನಾನು ಕ್ಲಿಪ್ಪಿಂಗ್ಸ್ ತೋರಿಸ್ತೀನಿ ನಿಮಗೆ. ಅದ್ಭುತವಾಗಿ ಮಾಡ್ತಾರೆ. ಇಲ್ಲಿ ನಮ್ಮವರು, ನಮ್ಮ ತಂದೆಯವರೊಂದ್ಸಲಿ, ನಮ್ಮ ಬಾವವರೊಂದ್ಸಲಿ ಎಲ್ಲ ಕಲ್ಯಾಣೋತ್ಸವ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಹೀಗಿದೆ ಕಲ್ಯಾಣೋತ್ಸವ ನೋಡಿ.
ಅನಯೋರ್ದಂಪತ್ಯೋಃ ಅವಿಚ್ಛಿನ್ನ ಪ್ರೀತಿದ್ವಾರ ಸುಬ್ರಹ್ಮಣ್ಯ ಸಂಪೂರ್ಣ ಮಹದನುಗ್ರಹೇಣ ಇಷ್ಟಕಾಮ್ಯಾರ್ಥ.
ಫ್ರೆಂಡ್ಸ್, ಧರ್ಮ ದರ್ಶನಕ್ಕೆ ಕಾಯ್ತಿರೋದು. ಮಾರ್ನಿಂಗ್ ಬಂದಿಲ್ಲ ಅಂದರೆ ನೋಡಿ ಇಷ್ಟೆಲ್ಲ ಲೈನಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗತ್ತೆ. ಲಾಸ್ಟ್ ಗುರುವಾರ ಷಷ್ಠಿ ಆಯ್ತು. ಷಷ್ಠಿ ಘಾಟಿಯಲ್ಲಿ ವಿಶೇಷವಾದ ಷಷ್ಠಿ ಅದು. ಇಲ್ಲಿ ಬ್ರಹ್ಮರಥೋತ್ಸವ ಸಹ ಆಗಿದೆ. ಆದ್ರಿಂದ ಈ ವಾರ, ಈ ತಿಂಗಳು ಎಲ್ಲ ಕೂಡ ಇಲ್ಲಿ ವಿಶೇಷವಾಗಿ ಇರುತ್ತೆ. ಎಲ್ಲ ಪೂಜೆ ವಿಧಾನಗಳೆಲ್ಲ ವಿಶೇಷ. ದರ್ಶನಕ್ಕೂ ಜನ, ಭಕ್ತಾದಿಗಳು ತುಂಬ ಜನ ಬರ್ತಿರ್ತಾರೆ ಇಲ್ಲಿ. ಘಾಟಿ ಸುಬ್ರಹ್ಮಣ್ಯದ ಹಿಂಭಾಗ ನಿಮಗೆ ನಾಗರ ಪ್ರಪಂಚನೇ ಇದೆ. ಇಲ್ಲಿ ಸಾವಿರಾರು ನಾಗರ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡೋಣ ಬನ್ನಿ. ಸಾಕ್ಷಿ ಮಹಾಗಣಪತಿ ದೇವಾಲಯವಿದೆ.
ಫ್ರೆಂಡ್ಸ್, ಇಲ್ಲಿ ಏನಕ್ಕಾಗಿ ಇಷ್ಟೊಂದು ನಾಗರಕಲ್ಲಿದೆ ಗೊತ್ತಾ? ಭಕ್ತಾದಿಗಳು ಮಾಡಿರುವ ನಾಗ ಪ್ರತಿಷ್ಠಾಪನೆ ಇದು. ಸುಮಾರು ಸಾವಿರಾರು ನಾಗರ ಕಲ್ಲುಗಳಿದೆ ಇಲ್ಲಿ ನೋಡಿ. ಅವರವರ ಹರಕೆ ತೀರಿದಂತೆ ಅವರು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ನಾಗರ ಪಂಚಮಿಯ ದಿನ ಇಲ್ಲಿ ಎಲ್ಲ ನಾಗರ ಕಲ್ಲಿಗಳಿಗೂ ಹಾಲಿನ ಅಭಿಷೇಕ ಆಗುತ್ತೆ. ವಿಶೇಷವಾದ ಪೂಜೆಗಳನ್ನು ಇಲ್ಲಿ ನೆರವೇರಿಸ್ತಾರೆ. ಫ್ರೆಂಡ್ಸ್, ಈ ಕ್ಷೇತ್ರದ ಇತಿಹಾಸ ಅಂದರೆ ಸ್ಥಳ ಪುರಾಣ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಂಡೂರಿನ ರಾಜಮನೆತನದ ಗೂರ್ಪಡಿರವರ ವಶದಲ್ಲಿತ್ತು doddaballapura. ಅವರು ಕುಮಾರಸ್ವಾಮಿಯ ಪರಮ ಭಕ್ತರು. ಆ ಹಿನ್ನೆಲೆ ಕತೆ ಹೀಗಿದೆ. ಒಮ್ಮೆ ವಿಲೆದೆಲೆ ಮಾರುವ ವ್ಯಾಪಾರಿ ಸುತ್ತಮುತ್ತಲಿನ ಊರುಗಳಿಗೆ ಹೋಗಿ ಬರುತ್ತಿದ್ದಂತೆ. ಹೋಗಿ ಬರುವಾಗ ಮಾರ್ಕೊಂಡು ಬರುವಾಗ ಈ ಸ್ಥಳದಲ್ಲಿ ವಿಶ್ರಾಂತಿ ಪಡಿತಿದ್ರಂತೆ. ಹಾಗೆ ಸುಮಾರು ದಿನಗಳು ಹೀಗೆ ನಡೀತಾ ಹೋಗ್ತಾ ಇತ್ತಂತೆ. ಅವರು ಇಲ್ಲಿ ಕುಮಾರಧಾರ ಅನ್ನೋ ತೀರ್ಥ ಇದೆ, ಅಲ್ಲಿ ಹೋಗಿ ಫ್ರೆಶಪ್ ಆಗಿ ಊಟ ಕಾರ್ಯಗಳನ್ನು ಮುಗಿಸಿ ಈಗ ಇರೋ ghati Subrahmanya ಮೂಲ ವಿಗ್ರಹ ಇದೆ ಅಲ್ವಾ, ಆ ವಿಗ್ರಹದ ಮೇಲೆ ಅವರು ವಿಶ್ರಾಂತಿ ಪಡಿತಿದ್ದ ಜಾಗ ಅಂತೆ. ಒಮ್ಮೆ ಸ್ವಪ್ನದಲ್ಲಿ ನಿನ್ನ ಭಾರ ನನ್ನ ಮೇಲಿದೆ, ಎದ್ದೇಳು ಎದ್ದೇಳು ಅಂತ ಕೇಳಿಸ್ತಂತೆ ಆ ವ್ಯಾಪಾರಿಗೆ. ಅವರು ಎದ್ದು ಸುತ್ತಲೂ ನೋಡಿದ್ರಂತೆ, ಏನೂ ವಾಯ್ಸ್ ಇಲ್ಲ, ಧ್ವನಿ ಇಲ್ಲ, ಏನೋ ಒಂದು ಕನಸು ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊಂಡ್ರು. ಆದರೆ ಮತ್ತೆ ಬಂದಾಗ ಹೀಗೆ ಮಲಗಿರುವಾಗ ಸ್ವಾಮಿಯವರು, ಸುಬ್ರಹ್ಮಣ್ಯ ಸ್ವಾಮಿಯವರು ಪ್ರತ್ಯಕ್ಷರಾಗಿ ನಿಜ ರೂಪ ದರ್ಶನ ಕೊಟ್ರಂತೆ. ಇದೇ ನನ್ನ ಮೂಲ ವಿಗ್ರಹದ ಸ್ಥಳ, ಇಲ್ಲಿ ನೀನು ಬಂದು ನನ್ನ ಮೇಲೆ ಮಲಗ್ತಿದೀಯ. ನಾಳೆ ಸಂಜೆ ಒಬ್ಬ ಬ್ರಾಹ್ಮಣನು ನಿನ್ನ ಎದುರು ಬರುತ್ತಾನೆ. ಆ ಬ್ರಾಹ್ಮಣನ ಜೊತೆ ನೀನು ಸಂಡೂರಿಗೆ ಹೋಗಿ ರಾಜನಿಗೆ ಈ ವಿಷಯವನ್ನು ತಿಳಿಸು, ನನ್ನ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ದೇವಾಲಯವನ್ನು ನಿರ್ಮಿಸುತ್ತಾರೆ ಎಂದು ಹೇಳ್ತಾರಂತೆ. ಇದೇ ರೀತಿ ವಿಲೆದೆಲೆ ಮಾಡುವವರು ಮರುದಿನ ಬರುವಾಗ ಬ್ರಾಹ್ಮಣರು ಎದುರು ಬರ್ತಾರೆ. ಆ ಬ್ರಾಹ್ಮಣರ ಜೊತೆಗೆ ವಿಲೆದೆಲೆ ವ್ಯಾಪಾರಿ ಸಂಡೂರಿನ ರಾಜನನ್ನು ಹೋಗಿ ಭೇಟಿ ಮಾಡ್ತಾರೆ. ಸಂಡೂರಿನ ರಾಜರಿಗೆ ಆಗಿರುವ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ಆದ್ರೆ ರಾಜ, ಈ ಚಿಕ್ಕ ವಿಷಯಕ್ಕೆ ನಾನು ಅಲ್ಲಿವರೆಗೂ ಬರಬೇಕಾ? ಇಲ್ಲ, ನಿಮಗೆ ಏನ್ ಸಹಾಯ ಬೇಕು ನಾನು ಮಾಡ್ಕೊಡ್ತೀನಿ, ಅಲ್ಲಿ ಕನ್ಸ್ಟ್ರಕ್ಷನ್ಗೆ ಆಗೋ ಕಾಸ್ಟ್ ಆಗಲಿ ಎಲ್ಲವನ್ನು ನಾನು ಮಾಡಿಸ್ಕೊಡ್ತೀನಿ ಅಂತೂ ಹೇಳ್ತಾರಂತೆ. ಆಗ ಕೋಪಗೊಂಡ ghati Subrahmanya ಸ್ವಾಮಿ ಅವರ ಸ್ವಪ್ನದಲ್ಲಿ ಹೋಗಿ, ನೀನು ನನ್ನನ್ನು ತಿರಸ್ಕರಿಸಿದೆ, ನಿನ್ನ ವಂಶ ನಿರ್ವಂಶವಾಗಲಿ ಎಂದು ಶಾಪ ಕೊಡ್ತಾರೆ.
ಇದರಿಂದ ಭಯಭೀತಿಯಾದ ಸೊಂಡೂರಿನ ರಾಜ ಮರುದಿನ ಬೆಳಿಗ್ಗೆ ಎದ್ದು ಬ್ರಾಹ್ಮಣ ಹಾಗೂ ಈ ವಿಳೆದೆಲೆ ವ್ಯಾಪಾರಿಯನ್ನು ಹುಡುಕಲು ಅವರ ಸೇವಕರನ್ನು ಕಳಿಸಿದ್ರು. ಆ ವ್ಯಾಪಾರಿ ಹಾಗೂ ಬ್ರಾಹ್ಮಣರ ಜೊತೆ ರಾಜರು ತನ್ನ ಸೇವಕರ ಸಮೇತರಾಗಿ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದರು. ಅದೇ ದಿನ ರಾತ್ರಿ ರಾಜರ ಸ್ವಪ್ನದಲ್ಲಿ ಬಂದು, ಇಲ್ಲಿರುವ ಮಣ್ಣನ್ನು ತೆಗೆಯಿರಿ, ಒಳಗಡೆ ನನ್ನ ಮೂಲ ವಿಗ್ರಹವಿದೆ, ಅದನ್ನು ಗುಡಿ ಗೋಪುರಗಳನ್ನು ಕಟ್ಟಿಸ್ಬೇಕು ಅಂತ ಹೇಳಿದ್ರಂತೆ. ಅದೇ ರೀತಿ ರಾಜರು ಗುಡಿ ಗೋಪುರಗಳನ್ನು ಇಲ್ಲಿ ಕಟ್ಟಿಸಿದ್ರಂತೆ. ಆ ಮೂಲ ವಿಗ್ರಹ ಬಂದು ನಿಮಗೆ ಹೇಳಿದ್ದೀನಿ ಮುಂಚೆನೆ, ಅದು ಬಂದು ಸಾಲಿಗ್ರಾಮದ ಏಕಶಿಲಾ ವಿಗ್ರಹ. ಪೂರ್ವಾಭಿಮುಖವಾಗಿ ಸುಬ್ರಹ್ಮಣ್ಯ ಸ್ವಾಮಿ, ಪಶ್ಚಿಮ ಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಗ್ರಹ ಇದೆ. ಬಹು ವಿಶೇಷವಾದ ವಿಗ್ರಹ. ಹೀಗೆ ಈ ಸ್ಥಳದಲ್ಲಿ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದರು. ಅದೇ ಬ್ರಾಹ್ಮಣರು ಈ ಕ್ಷೇತ್ರದ ಅರ್ಚಕರನ್ನಾಗಿ ನೇಮಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಆ ಬ್ರಾಹ್ಮಣರ ವಂಶದವರೇ ಇಲ್ಲಿ ಪೂಜೆ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಬರ್ತಾ ಇದ್ದಾರೆ. ಇದು ಈ ಸ್ಥಳ ಪುರಾಣ. ಘಾಟಿ ಸುಬ್ರಹ್ಮಣ್ಯ ದರ್ಶನ ಮಾಡ್ಕೊಂಡ್ ಬಂದ್ವಲ್ಲ, ಈಗ ಹುತ್ತಕ್ಕೆ ಪೂಜೆ ಮಾಡ್ಕೊಂಡು ಹೋಗೋಣ. ಇಲ್ಲಿ ಹುತ್ತ ಇದೆ, ಈ ತರ ಅನೇಕ ಹುತ್ತಗಳಿದೆ. ಅಲ್ಲೊಂದಿದೆ, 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 ಅನೇಕ ಹುತ್ತ ಇದೆ ಇಲ್ಲಿ. ಎಲ್ಲಾದ್ರೂ ಬಂದು ನೀವು ಪೂಜೆ ಮಾಡ್ಬೋದು. ಎಲ್ಲ ಹುತ್ತದ ಇದು ಎಲ್ಲ ಪೂಜೆ ಸಾಮಾನು ಸಿಗುತ್ತೆ. ಅದಲ್ದಿರ ಹರಕೆ ಪ್ರಯುಕ್ತ ನಾಗರ, ಬೆಳ್ಳಿ ನಾಗರ, ಚಿನ್ನದ ನಾಗರ ಈ ತರ ಎಲ್ಲ ಸಿಗುತ್ತೆ ನಿಮ್ಗೆ. ಹಾಲು ಸಹ ಇಲ್ಲೇ ಮಾರ್ತಾರೆ. ಫ್ರೆಂಡ್ಸ್, ಇದು ಬಂದು back gate entry, side gate actually ಇದು. ಯಾಕೆಂದ್ರೆ ಅಲ್ಲಿ ತುಂಬಾ ಮೆಟ್ಲಿದೆ, ಇಳಿಯೋದಕ್ಕೆ ಕಷ್ಟ ಆಗುತ್ತೆ. ನಡೆಯೋದಕ್ಕೆ ಆಗದೆ ಇರೋರಿಗೆ ಈ ಕಡೆ ಬಂದು, ಇದು ಬಂದು ಡೈರೆಕ್ಟ್ ಟೆಂಪಲ್ ಒಳಗಡೆ ಹೋಗುತ್ತೆ. ಇಲ್ಲಿಂದ ನಾವು ಒಳಗಡೆ ಹೋಗ್ಬೋದು. ಸ್ನೇಹಿತರೆ, ನಾನು ಇಲ್ಲಿಗೆ ಈ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಅತಿ ಪ್ರಸಿದ್ಧವಾದ ಹಾಗೂ ಪವರ್ಫುಲ್ ಆದ ಈ ದೇವಸ್ಥಾನವನ್ನು ನಿಮಗೆಲ್ಲರಿಗೂ ದರ್ಶನ ಮಾಡಿಸಿದ್ದೀನಿ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯನ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಎಂದು ನಾನು ಆಶಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ನಾನು ನಿಮ್ಮ ಸಂಚಾರಿ. ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.